ಎಲ್ಲಿ ಬೇಕಲ್ಲ ಅಡ್ಡಾಡಕ್ ಬಸ್ ಫ್ರೀ ಐತಿ. ಆಧಾರ್ ಕಾರ್ಡ್ ತೋರ್ಸೋದು ಹತ್ತೋದು, ತೋರ್ಸೋದು ಹತ್ತೋದು. ಬಸ್ನಾಗ ಕುಂದ್ರಾಕ ಜಾಗ ಇಲ್ಲ ಅಂದ್ರೆ ತುರ್ರು ಬಿಡೋದು, ಒಬ್ರಕೊಬ್ರು ಹೊಡೆದಾಡೋದು. ಹೆಂಗೈತಿ?
ಅದೆಲ್ಲ ಯಾಕೆ ಮಾಡ್ತೀನಿ? ನನ್ನ ಮಗಳ ಮದುವೆಯಾಗಿ ಆರಾಮೆತ್ತು ಬಿಡು.
ಏ ಆರಾಮ್ ತಪ್ತದ ಅದನ್ನ ಮದ್ವೆ ಆದ್ರೆ ಇದನ್ನ ಯಾ ಹೆಂಗ್ ಕೇಳತ್ತೆ? ಏನು?
ಯಪ್ಪ, ಹೆಂಡ್ತಿ ಸತ್ತಾಳಲ್ಲ, ಹುಚ್ಚಿಡಿತಾವನಗ ಕಚ್ ಗಿಚ್ಚನ್ ಬಾ ಇತ್ಲ ನೀನು.
ನಾ ಹುಚ್ಚಿ ಬಿಡಿಸ್ತೀನಿ ಈಗ.
ಏನ್ ಮಾಡ್ತಿ ನೋಡು
ಎಂಕು ನನ್ನ ಮಗಳ ಕೈ ಹಿಡಿ, ನೀ ಸುಖ ಪಡಿ.
ಅಕ್ಕಿ ವಿಚಾರ ಬಿಡಿ, ಆರಾಮಾಗಿ ಬೆಲ್ಲ ಚಾ ಕುಡಿ.
ಯಾಕ್ಲೇ ಯಾಕೆ ಮೈ ಮ್ಯಾಗ ಬಿದ್ದು ಮಗಳು ಕೊಡ್ತಂದಿಲ್ಲ, ಬಾಳ ಮಾತಾಡಕ.
ನೀ ಎಲ್ಲಿ ಬಿದ್ದು ಕೊಡ್ತೀನಿ ಅಂದ್ರೆ ಆಕಿ ಬ್ಯಾಡ.
ಹೌದಾ? ಆತ ಮಗನ, ನೀ ಯಾವಾಗ ಇಷ್ಟು ಮಾತಾಡಕತ್ತಿ ಅಂದ್ರ ಒಂದಲ್ಲ ಒಂದು ದಿವಸ ನನ್ನ ಮಗಳು ನಿನಗ ಕೊಟ್ಟ ಮದುವೆ ಮಾಡ್ಲಿಲ್ಲ ಅಂದ್ರ
ಏ,
ನನ್ನ ಹೆಸರು ಅಮರಪ್ಪನ ಅಲ್ಲ.
ಶಬಾಷ್.
ಅಮ್ರಪ್ಪ ಎಕ್ಕಿ ಗಿಡಕ್ಕೆ ತಾಳಿ ಕಟ್ಟಿ ಹೋಗ್ತೀನಿ ಇದಕ್ಕೆ ತಾಳಿ ಕಟ್ಟೋದಿಲ್ಲ.
ಆ?
ಇದಕ್ಕೇನ್ರ ತಾಳಿ ಕಟ್ಟಿದೆ ಇಡ್ಲಿ ಎಂಕುನ ಅಲ್ಲ.
ಏಯ್, ನಿನ್ ಇಡ್ಲಿ ತಿಂದೆ ಅಂದ್ರೆ ನಾನು ಐಶ್ವರ್ಯನೇ ಅಲ್ಲ.
ಈಗ ನೀ ಹೊಯ್ಕೋತೆ, ನಾ ಹೊಯ್ಕೊಲೆ ಹೇಳಪ್ಪ. ನಾವಿಲ್ಲಿ ಮದುವೆ ಸುದ್ದಿ ಮಾತಾಡ್ರೆ ಅದು ತಿನ್ನೋ ಸುದ್ದಿ ಮಾತಾಡತ್ತಲ್ಲ ಅಂದ್ರೆ ಹೆಣ ಎತ್ಲೆ ಅದು.
ಯಪ್ಪ, ಬರೋಬ್ಬರಿ ಸವಾಲಿಗೆ ಸವಾಲ್.
ಕಿವುಡಿ ಹಾಕಿದ ಸವಾಲು.
ಏ ನಿನ್ನ ದುರ್ಗವ್ ನುಂಗ್ಲಿ. ಅವ ಅನ್ನೋದಕ್ಕ ನೀ ಮಾತಾಡೋದಕ್ಕ ಎದಕ್ಕೆ ಕಾಡ್ತೀವ ನಿನ್ನವನು
ಆಹಾ ಆಹಾ, ಎಷ್ಟು ಹೊಗಳ್ತೀಯಪ್ಪ ನನ್ನ.
ಏ ಎಂಥ ಖಗ್ರಾಸ್ ಚಂದ್ರಗ್ರಹಣ ದಿವಸ ಬಿಟ್ಟಿ ಬ್ಯಾಸರ ಕೊಡ್ಸಿಯೋ ಇದನ್ನ.
ಬಿಟ್ಟಿ ಬ್ಯಾಸರ ಕಲ್ಲಲ್ಲಿ ಅಪ್ಪ, ನಿಷೇಧ ಹುಟ್ಟೈತಿ ಇವನು ಅವನಿದು. ಇದ್ರಾಗ ನಂದೇನಿಲ್ಲ, ಎಲ್ಲಾ ಓಟಿ ಪ್ರಭಾವ.
ಓಟಿಗೆ ಚಲೋ ಬ್ಯೂಟಿ ಏನು ಹುಟ್ಟೈತಿ, ಆದ್ರೆ ಸ್ಪೀಕರ್ ಇಲ್ಲಲ್ಲೋ.
ನಾನು ಸುಮ್ ಕುಂದ್ರಲಾರ್ದಕ್ಕ ತಿಂಡಿ ಹೆಚ್ಚಾಗಿ ಡಿ ಜೆ ಹಚ್ಚಿದ್ದೆ ಅವತ್ತ, ಇದ್ರೂ ಸ್ಪೀಕರ್ ಹೋಗ್ಯಾವ ನೋಡಿ ಇವು ನಾವು. ಯವ್ವ, ನಿನ್ನ ವರ್ಣನೆ ಮಾಡಾಕ ಎಂಟು ರಾತ್ರಿ ಹಗಲು ಸಾಲಂಗಿಲ್ಲ, ಮನೆಗೆ ನಡಿ.
ಇನ್ನೊಂದ್ ಸವಾಲ್ ಹಾಕ್ಲಾ?
ಏ ಒಂದ ರಗಡೆ ಆಗೈತಿ.
ಆ?
ನಡಿಯಮ್ಮ ಮನೆಗೆ ಹೋಗು.
ಆ? ಅವನ ಬಾರಪ್ಪ ಬಾ. ಲೇ ಎಂಕ್ಯ ನನ್ನ ನೀನು ಗೆಲ್ಲಲಾರೆ
ಏನ?
ಆಹಾ.
ತಿಳಿದು ತಿಳಿದು ಛಲವಿರಲಿ ಮಾತಿಗೆ ಮನೆಗೆ ಮನೆಗೆ.